18 ವರ್ಷಗಳ ನಂತರ ಸೆಪ್ಟೆಂಬರ್ 16ರಂದು ಸೂರ್ಯ ಮತ್ತು ರಾಹುವಿನ ಸಂಯೋಗ ಉಂಟಾಗಲಿದೆ. ಈ ವಿದ್ಯಮಾನದ ಕಾರಣದಿಂದ ಈ 5 ರಾಶಿಯವರ ಜೀವನವನ್ನು ಬದಲಾಯಿಸಲಿದ್ದಾರೆ ಸೂರ್ಯ ಮತ್ತು ಕೇತು. ಈ ರಾಶಿಯವರ ಬ್ಯಾಂಕ್ ಬ್ಯಾಲೆನ್ಸ್ ಯೋಚನೆ ಮಾಡದಷ್ಟು ಹೆಚ್ಚಾಗಲಿದೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೆಪ್ಟೆಂಬರ್ 16ರಂದು ಸೂರ್ಯ ಮತ್ತು ಕೇತುವಿನ ಸಂಯೋಗ ನಡೆಯಲಿದೆ. ಅಕ್ಟೋಬರ್ 16ರವರೆಗೆ ಕೂಡ ಈ ಸಂಯೋಗ ಕಂಡುಬರುತ್ತೆ. ಅಂದರೆ ಸೆಪ್ಟೆಂಬರ್ 16ರಿಂದ ಅಕ್ಟೋಬರ್ 16, ಅಂದರೆ ಒಂದು ತಿಂಗಳ ಕಾಲ ಈ ಒಂದು ಸಂಯೋಗ ಇರುತ್ತೆ, ಸೂರ್ಯ ಮತ್ತು ಕೇತುವಿನ ಸಂಯೋಗ. ಕೇತುವನ್ನು ಅಶುಭ ಕಾರ್ಯಕ್ಕೆ, ಅಂದರೆ ಅಶುಭ ಕಾರ್ಯವನ್ನು ಮಾಡುವಂಥ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಆದರೆ ಸೂರ್ಯನ ಈ ಸಂಯೋಗದಿಂದಾಗಿ ಸೂರ್ಯನ ಜೊತೆಗೆ ಕೇತು ಕೂಡ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ 5 ರಾಶಿಯವರ ಭಾಗ್ಯದ ಬಾಗಿಲನ್ನು ತೆರೆಯಲಿದ್ದಾರೆ. ಹಾಗಾದರೆ ಆ 5 ಅದೃಷ್ಟವಂತ ರಾಶಿಯವರು ಯಾರು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವೃಷಭ ರಾಶಿ. ವೃಷಭ ರಾಶಿಯವರ ರಾಶಿಚಕ್ರದ 5ನೇ ಸ್ಥಾನದಲ್ಲಿ ಸೂರ್ಯ ಮತ್ತು ಕೇತುವಿನ ಸಂಯೋಗ ಸಂಭವಿಸಲಿದೆ. ಇದರಿಂದಾಗಿ ವೃಷಭ ರಾಶಿಯ ಮಕ್ಕಳ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇದರ ಸಕಾರಾತ್ಮಕ ಪ್ರತಿಫಲ ಕಂಡುಬರುತ್ತೆ. ಉನ್ನತ ವ್ಯಾಸಂಗವನ್ನು ಮಾಡಬೇಕು ಅನ್ನೋದಾಗಿ ಆಸೆಯನ್ನು ಹೊಂದಿರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಅವರು ಅಂದುಕೊಂಡ ರೀತಿಯಲ್ಲಿ ಫಲಿತಾಂಶವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ವಿದೇಶದಲ್ಲಿ ಉನ್ನತ ವ್ಯಾಸಂಗವನ್ನು ಹೊಂದಬೇಕು ಅನ್ನುವಂತಹ ವೃಷಭ ರಾಶಿ ವಿದ್ಯಾರ್ಥಿಗಳು ಕೂಡ ಈ ವಿಚಾರದಲ್ಲಿ ಸುವರ್ಣಾವಕಾಶವನ್ನು ಪಡೀತಾರೆ. ಒಂದು ಒಳ್ಳೆಯ ಅವಕಾಶ ನಿಮಗೆ ಒದಗಿ ಬರುತ್ತೆ, ಅದನ್ನು ನೀವು ಬಳಸ್ಕೋಬೇಕು. ವೃಷಭ ರಾಶಿಯವರು ಈ ಸಂದರ್ಭದಲ್ಲಿ ಧರ್ಮ ಕರ್ಮ ಕಾರ್ಯಗಳಲ್ಲಿ ಹೆಚ್ಚಾಗಿ ತಮ್ಮ ಒಲವನ್ನು ಬೆಳೆಸಿಕೊಳ್ತಾರೆ. ಹೀಗಾಗಿ ಅವರಿಗೆ, ವೃಷಭ ರಾಶಿಯವರಿಗೆ ಧಾರ್ಮಿಕ ಕೆಲಸಗಳನ್ನು ಮಾಡೋದರಿಂದಲೂ ಕೂಡ ಮನಸ್ಸಿಗೆ ಸಂತೃಪ್ತಿ ಸಿಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರ ಮಾತುಗಾರಿಕೆಯಿಂದಾಗಿ ಜನರು ಅವರ ಬಗ್ಗೆ ಇನ್ನಷ್ಟು ಹೆಚ್ಚು ಆಕರ್ಷಿತರಾಗಲಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಕೇವಲ ತಮ್ಮ ಮಾತುಗಾರಿಕೆ ಮೂಲಕವೇ ಸಿಂಹರಾಶಿಯವರು ಉದ್ಯೋಗ ಮತ್ತು ಉದ್ಯಮ ಎರಡೂ ಕ್ಷೇತ್ರಗಳಲ್ಲೂ ಕೂಡ ದೊಡ್ಡ ಮಟ್ಟದ ಒಂದು ಕೆಲಸವನ್ನು ಅಥವಾ ದೊಡ್ಡ ಮಟ್ಟದೊಂದು ಆಫರನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಕಳೆದ ಸಾಕಷ್ಟು ವರ್ಷಗಳಿಂದಲೂ ಕೂಡ ನಿಮ್ಮ ಪಿತ್ರಾರ್ಜಿತ ಆಸ್ತಿಯ ಸಂಬಂಧಪಟ್ಟಂತೆ ಸಾಕಷ್ಟು ಕಾನೂನಾತ್ಮಕ ವಿವಾದಗಳು ನಡೀತಾ ಇರಬಹುದು. ಈ ಸಂಯೋಗದ ಪ್ರಭಾವದಿಂದಾಗಿ ಆ ಕಾನೂನಾತ್ಮಕ ಹೋರಾಟಗಳೇನಿದೆ ಅದರ ಬಗ್ಗೆ ತೀರ್ಪು ನಿಮ್ಮ ಪರವಾಗಿ ಬರುವಂಥ ಸಾಧ್ಯತೆ ಇದೆ, ನಿಮ್ಮ ಪರವಾಗಿರುತ್ತೆ. ಹೀಗಾಗಿ ಆಸ್ತಿಯ ಲಾಭ ಕೂಡ ಈ ಸಂದರ್ಭದಲ್ಲಿ ನಿಮಗೆ ಕಾದಿದೆ. ಸಾಕಷ್ಟು ಸಮಯಗಳಿಂದ ಸಿಂಹರಾಶಿಯವರು ಆರ್ಥಿಕ ಸಂಕಷ್ಟವನ್ನು ಕಂಡಿರಬಹುದು, ಬಹಳ ಪ್ರಾಬ್ಲಮ್ ಆಗಿರ್ಬೋದು ಹಣಕಾಸಿನ ವಿಚಾರದಲ್ಲಿ. ಆದರೆ ಇನ್ನು ಮುಂದೆ ತಲೆ ಕೆಡಿಸ್ಕೊಳ್ಬೇಕಾದ ಅಗತ್ಯ ಇಲ್ಲ. ಯಾಕಂದರೆ ಈ ಸಮಯದಲ್ಲಿ ನೀವು ಹಣ ಸಂಪಾದನೆ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳನ್ನು ಪಡೆದುಕೊಳ್ತೀರಿ. ಹೊಸ ವಾಹನ ಮತ್ತು ಮನೆ ಖರೀದಿ ಮಾಡುವಂತಹ ಸುವರ್ಣ ಅವಕಾಶ ಕೂಡ ಸಿಂಹರಾಶಿಯವರನ್ನು ಹುಡುಕಿಕೊಂಡು ಬರುತ್ತೆ.
ಇನ್ನು ವೃಶ್ಚಿಕ ರಾಶಿ. ಸೂರ್ಯ ಮತ್ತು ಕೇತು ಇಬ್ಬರೂ ಕೂಡ ಸೇರಿಕೊಂಡು ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಕೈತುಂಬ ಹಣ ಸಂಪಾದನೆ ಮಾಡುವಂಥ ಅವಕಾಶವನ್ನು ಕೊಡ್ತಾರೆ. ಈ ಸಮಯದಲ್ಲಿ ವೃಶ್ಚಿಕ ರಾಶಿಯವರು ತಮ್ಮ ತಂದೆಯ ಕಡೆಯಿಂದ ಕೂಡ ಹಣದ ಲಾಭವನ್ನು ಪಡೆದುಕೊಳ್ಳಬಹುದಾಗಿದೆ. ನೀವು ಮಾಡುವಂಥ ಕೆಲಸದಲ್ಲಿ ನಿಮ್ಮ ಸಹೋದರ ಹಾಗೂ ಸಹೋದರಿಯರಿಂದಲೂ ಕೂಡ ಸಂಪೂರ್ಣವಾದ ಸಹಕಾರ ಸಿಗುತ್ತೆ. ಸಾಕಷ್ಟು ವರ್ಷಗಳಿಂದ ನೀವು ಉಳಿಸಿಕೊಂಡು ಬಂದಿರುವಂತಹ ನಿಮ್ಮ ಇಚ್ಛೆಗಳನ್ನು ಈ ಸಮಯದಲ್ಲಿ ಪೂರೈಸಿಕೊಳ್ಳಬಹುದು, ಆಸೆಗಳನ್ನು ಪೂರೈಸಿಕೊಳ್ಳಬಹುದು. ಈ ಸಮಯದಲ್ಲಿ ನಿಮ್ಮ ಹಿತೈಷಿಗಳು ಅಥವಾ ಸ್ನೇಹಿತರ ಸಂಖ್ಯೆಯಲ್ಲಿ ಕೂಡ ಹೆಚ್ಚಳ ಕಂಡುಬರುತ್ತೆ. ನಿಮ್ಮ ಪ್ರತಿಯೊಂದು ಕಷ್ಟ ಸುಖಗಳಲ್ಲಿ ನಿಮ್ಮ ಸ್ನೇಹಿತರು ಪಾಲ್ಗೊಳ್ತಾರೆ, ಸಹಾಯ ಮಾಡ್ತಾರೆ, ಬೆಂಬಲವಾಗಿ ನಿಲ್ತಾರೆ. ನೀವು ತೆಗೆದುಕೊಳ್ಳುವಂಥ ನಿರ್ಧಾರ ಹಾಗೂ ಮಾಡುವಂಥ ಕೆಲಸದಲ್ಲಿ ನಿಮ್ಮ ಸ್ನೇಹಿತರ ಸಲಹೆ ಹಾಗೂ ಮಾರ್ಗದರ್ಶನಗಳನ್ನು ಕೂಡ ನೀವು ಪಡೆದುಕೊಳ್ಳಬೇಕಾಗಿದೆ. ಇನ್ನು ಧನುರಾಶಿ. ಸೂರ್ಯ ಮತ್ತು ಕೇತುವಿನ ಸಂಯೋಗ ಅನ್ನುವಂಥದ್ದು ಧನುರಾಶಿ ರಾಶಿಚಕ್ರದ 10ನೇ ಮನೆಯಲ್ಲಿ ಕಂಡುಬರಲಿರುವ ಕಾರಣದಿಂದಾಗಿ ಈ ರಾಶಿಯವರು ಅಂದರೆ ಧನುರಾಶಿಯವರು ಕೈತುಂಬ ಹಣ ಸಂಪಾದನೆ ಮಾಡುತ್ತಾರೆ. ಆ ಒಂದು ಅವಕಾಶ ಕೂಡ ಸಿಗುತ್ತೆ. ಅಂದುಕೊಂಡಿರುವಷ್ಟು ಹಣ ಬಾರದೇ ಇದ್ದರೂ ಕೂಡ ಬರೋ ಹಣ ನಿಮಗೆ ಲಾಭವನ್ನೇ ಕೊಡುತ್ತೆ, ಅಂದರೆ ಲಾಭದಾಯಕವಾಗಿರುತ್ತೆ. ವಿಶೇಷವಾಗಿ ಈ ಸಮಯದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿರುವಂಥ ಧನುರಾಶಿಯವರು, ಧನುರಾಶಿ ಜನರು ಉನ್ನತ ಪದವಿ ಸ್ಥಾನಗಳನ್ನು ಪಡೆದುಕೊಳ್ತಾರೆ. ಪದವಿ ಸ್ಥಾನಗಳ ಜೊತೆಗೆ ಈ ಸಂದರ್ಭದಲ್ಲಿ ಇನ್ನೂ ಸಾಕಷ್ಟು ಸೌಲಭ್ಯಗಳನ್ನು ರಾಜಕೀಯ ಕ್ಷೇತ್ರದಲ್ಲಿ ನೀವು ಪಡೆದುಕೊಳ್ಳಬಹುದಾಗಿದೆ. ಇದಕ್ಕೆ ಈ ಸಂದರ್ಭದಲ್ಲಿ ನೀವು ಸಾಕಷ್ಟು ಜನಪ್ರಿಯರಾಗಿರುವುದು ಕೂಡ ಪ್ರಮುಖ ಕಾರಣವಾಗಿರುತ್ತದೆ. ಉದ್ಯೋಗದಲ್ಲಿರುವಂತಹ ಉದ್ಯೋಗಸ್ಥರು ಕೂಡ ಈ ಸಂಯೋಗದಿಂದಾಗಿ, ಸೂರ್ಯಕೇತುವಿನ ಸಂಯೋಗದಿಂದಾಗಿ ಉನ್ನತ ಅಧಿಕಾರಿಗಳಿಂದ ತಾವು ಮಾಡುವ ಕೆಲಸಕ್ಕೆ ಪ್ರಶಂಸೆಯನ್ನು ಪಡೆದುಕೊಳ್ತಾರೆ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಹೆಚ್ಚಿನ ಜವಾಬ್ದಾರಿಗಳು ಮತ್ತು ಪ್ರಮೋಷನ್ ಮತ್ತು ಸಂಬಳದಲ್ಲಿ ಹೆಚ್ಚಳವನ್ನು ಕಾಣುವಂಥ ಸೌಭಾಗ್ಯವನ್ನು ಕೂಡ ಪಡೆದುಕೊಳ್ಳುವ ಹಾಗೆ ಮಾಡುತ್ತೆ. ಒಟ್ಟಾರೆ ಈ ಸಮಯ ಅನ್ನೋದು ಧನುರಾಶಿಯವರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಲಾಭದಾಯಕ ಸನ್ನಿವೇಶವನ್ನು ಸೃಷ್ಟಿ ಮಾಡಲಿದೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರು ಸಂಪೂರ್ಣವಾಗಿ ತಮ್ಮ ಒಲವನ್ನು ಹಾಗೂ ಆಸಕ್ತಿಯನ್ನು ಧಾರ್ಮಿಕ ವಿಚಾರಗಳು ಹಾಗೂ ಧಾರ್ಮಿಕ ಕಾರ್ಯಗಳ ಕಡೆಗೆ ಕೇಂದ್ರೀಕರಿಸ್ತಾರೆ. ಕೇವಲ ಧಾರ್ಮಿಕ ಪೂಜೆಗಳಲ್ಲಿ ಭಾಗವಹಿಸೋದು ಮಾತ್ರವಲ್ಲದೆ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡುವಂತಹ ಕೆಲಸವನ್ನು ಕೂಡ ಮಾಡೋದರಿಂದಾಗಿ ಮಕರ ರಾಶಿಯವರು ಮನಸ್ಸು ಸಂತೃಪ್ತಿಯನ್ನು ಹೊಂದಲಿದೆ. ಕೇವಲ ನೀವು ಮಾತ್ರವಲ್ಲದೆ ನಿಮ್ಮ ಪರಿವಾರದ ಜನರನ್ನೂ ಕೂಡ ತೀರ್ಥಕ್ಷೇತ್ರಗಳಿಗೆ ನೀವು ಕರ್ಕೊಂಡು ಹೋಗ್ತೀರಿ. ಜನರು ನೀವು ನೀಡುವಂತಹ ಸಲಹೆಯನ್ನು ಕೂಡ ಇಷ್ಟಪಡ್ತಾರೆ. ಹಾಗೆ ಸಮಾಜದಲ್ಲಿ ನಿಮಗಿರುವಂತಹ ಮೌಲ್ಯ ಹಾಗೂ ಗೌರವ ಎರಡೂ ಕೂಡ ಇನ್ನಷ್ಟು ಹೆಚ್ಚಾಗತ್ತೆ. ಎಲ್ಲ ಪುಣ್ಯ ಕಾರ್ಯಗಳ ನಂತರ ನಿಮ್ಮ ಜೀವನದಲ್ಲಿ ಉದ್ಯೋಗ ಹಾಗೂ ವ್ಯಾಪಾರ ಕ್ಷೇತ್ರದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಕಂಡು ಬರ್ತವೆ. ಈ ಬೆಳವಣಿಗೆಗಳು ನಿಮಗೆ ಸಾಕಷ್ಟು ಲಾಭವನ್ನು ತರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಸಂದರ್ಭದಲ್ಲಿ ಕಂಡುಬರುವಂತಹ ಒಂದೇ ಒಂದು ಮನಸ್ಸಿಗೆ ಬೇಸರವನ್ನು ತರುವಂಥ ವಿಚಾರ ಅಂದರೆ ನಿಮ್ಮ ತಂದೆಯ ಜೊತೆಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಬಂಧ ಹದಗೆಡುವ ಸಾಧ್ಯತೆ ಇದೆ. ಇದೊಂದು ವಿಚಾರವನ್ನು ಬಿಟ್ಟರೆ ಮತ್ತೆಲ್ಲ ಸನ್ನಿವೇಶಗಳು ಕೂಡ ನಿಮಗೆ ನಿಮ್ಮ ಪರವಾಗಿಯೇ ಇರುತ್ತೆ ಮಕರ ರಾಶಿಯವರಿಗೆ. ಒಟ್ಟಾರೆಯಾಗಿ ಮಕರ ರಾಶಿ, ಧನುರಾಶಿ, ವೃಶ್ಚಿಕ ರಾಶಿ ಮತ್ತು ಸಿಂಹರಾಶಿ, ವೃಷಭ ರಾಶಿ, ಈ 5 ರಾಶಿಯವರೆಗೂ ಕೂಡ ಕೇತು ಮತ್ತು ಸೂರ್ಯನ ಸಂಯೋಗದಿಂದಾಗಿ ಜೀವನ ಅದೃಷ್ಟ ಸಂಪತ್ತು ಪ್ರಾಪ್ತಿಯಾಗತ್ತೆ. ಜೀವನ ಬದಲಾಗುವಂಥ ಸಮಯ ಸನ್ನಿಹಿತವಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.
Shri Chamundeshwari Devi ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.